ರಾಜ್ಯದ ರಾಜಕಾರಣ ಇವತ್ತು ಬಹಳ ಸುಲಲಿತವಾಗಿ 2023ರಲ್ಲಿ ನಮ್ಮ ಕರ್ನಾಟಕದ ಜನ ವೀರೇಂದ್ರ ಪಾಟೀಲ್ರ ತರುವಾಯ ಸನ್ಮಾನ್ಯ siddaramaiah ಅವರ ನಾಯಕತ್ವದಲ್ಲಿ ವಿಶ್ವಾಸವನ್ನು ಇಟ್ಟು 136 ಶಾಸಕರನ್ನ ಗೆಲ್ಲಿಸ್ತಕ್ಕಂಥ ಬೆಂಬಲವನ್ನ ಕೊಟ್ಟಿರ್ತಕ್ಕಂಥದ್ದು ತಮ್ಗೆಲ್ಲ ಗೊತ್ತಿದೆ ಬಂಧುಗಳೇ. ಆ ಒಂದು ಬೆಂಬಲ, ಆ ಒಂದು ಜನಪ್ರಿಯತೆಯನ್ನ ಸಹಿಸಕ್ಕಾಗದೆ ಇವತ್ತು ಬಿಜೆಪಿಯವರು ಹಿಂಭಾಗಲಿಂದ ಕುತಂತ್ರವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಂಧುಗಳೇ. ಇವತ್ತೇನು ಇವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಸನ್ಮಾನ್ಯ siddaramaiah ಮತ್ತು ನಮ್ಮ ಸರ್ಕಾರದ ವಿರುದ್ಧ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇದು ಪಾದಯಾತ್ರೆ ಅಲ್ಲ, ಇದು ಪಾಪದ ಯಾತ್ರೆ ಅಂತಕ್ಕಂಥ ಮಾತಂತ ಪಟ್ಟು ಹಂಚ್ಕೊಳ್ಳಿ ಬಯಸ್ತಾ ಇದ್ದೇನೆ ಬಂಧುಗಳೇ. ಸ್ವಾಮಿ ಯಡಿಯೂರಪ್ಪನವರೇ, ತಾವು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಿರಿ. ತಾವು ಹಗರಣದಲ್ಲಿ ನೇರವಾಗಿ ಲಂಚವನ್ನು ಚೆಕ್ಕಿನ ಮೂಲಕ ನಿಮ್ಮ ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡು ಭ್ರಷ್ಟಾಚಾರ ಮಾಡಿ ಡಿನೋಟಿಫಿಕೇಶನ್ ಮಾಡಿ ಜೈಲಿಗೆ ಹೋಗಿದ್ದೀರಿ ಸ್ವಾಮಿ ತಾವು ಯಡಿಯೂರಪ್ಪ ಅವರಾದ್ರೂ ಮರಿಬಾರದು. ಇದರ ಜೊತೆಗೆ ಈಗ ಪೋಸ್ಕೋ ಕೇಸಿನ ಬೇಲ್ ಮೇಲಿದ್ದೀರಿ, ನಿಮಗೆ ಯಾವುದೇ ನೈತಿಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಕುಮಾರಸ್ವಾಮಿ ಅವರು ಅವ್ರದ್ದು ಏನ್ ಮಾಡೋದಪ್ಪ, ಇದನ್ನು ನರಿ ಹೇಳಿತ್ತಂತಲ್ಲ, ಕೈ ದ್ರಾಕ್ಷಿ ಕೈ ಸಿಗದೆ ಇದ್ದಾಗ ಯಾವ್ದು ಹುಳಿ ಬಿಡ್ರಲೇ ಅಂತ ತಿಂತೀರಿ ಅಂತ ಹೇಳಿ ನರಿ ಬೇರೆ ಹೇಳಿತ್ತಂತ. ಹಂಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ಲಿಲ್ಲ ಅಂತ ಹೊಟ್ಟೆ ಕಿಚ್ಚಿನಿಂದ ಇವತ್ತು ನಮ್ಮ ನಾಯಕರ ಮೇಲೆ ಗೂಬೇರ ಕೂರ್ತಕ್ಕಂಥ ಮೂಡ ಹಗರಣ siddaramaiah ಅವರು ಮುಖ್ಯಮಂತ್ರಿ ಆದ್ಮೇಲೆ ಆಗಿದೆಯಾ? ಬಿಜೆಪಿ ಸರ್ಕಾರದಲ್ಲಿ ಅವರಿಗೆ ಆ ಜಾಗವನ್ನ ಕೊಟ್ಟಿರ್ತಕ್ಕಂಥ ಬಿಜೆಪಿ ಸರ್ಕಾರದ ಅಣತಿಯಂತೆ 2004ರಲ್ಲಿ ಆಗಿರ್ತಕ್ಕಂಥ ಪ್ರಕರಣ, ನಿನ್ನೆ ಮೊನ್ನೆದಲ್ಲ. 2004ರ ನಂತರ ಅವ್ರಿಗೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ನಿಮಗೆ ಏನ್ ನೈತಿಕತೆ ಇದೆ ಅವ್ರು ಪ್ರಶ್ನೆ ಮಾಡ್ಲಿಕ್ಕೆ? ಅವ್ರೇನಾದ್ರೂ ಲಂಚ ತಗೊಂಡಿದಾರ? ಅವ್ರೇನಾದ್ರೂ ಭ್ರಷ್ಟಾಚಾರ ಮಾಡಿದಾರ? ಜಮೀನು ಬದಲಾಗಿ ಜಮೀನನ್ನ ಕೂಡ ಕೊಟ್ಟಿದ್ದಾರೆ. ಮೂಡ ಜಮೀನು ಬದಲಾಗಿ ಜಮೀನು. ಸೊ ಅದನ್ನ ಹಗರಣ ಅಂತ ಹೇಳಿ ಬಿಂಬಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ, ದೇಶದ ಮಟ್ಟದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿಯನ್ನ ಅಥವಾ ಅಹಿಂದ ನಾಯಕರ ಶಕ್ತಿಯನ್ನ, ಶೋಷಿತ ವರ್ಗದ ನಾಯಕರ ಶಕ್ತಿಯನ್ನ ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಶಕ್ತಿಯನ್ನ ಕುಗ್ಗಿಸ್ಲಿಕ್ಕೆ ಬಿಜೆಪಿ ಅವರು ಕುತಂತ್ರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ನಾನು ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ಈ ಒಂದು ನಮ್ಮ ಏನು ಹೋರಾಟ ಇದೆ, ಇದು ಹೋರಾಟ ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಸಿದ್ದರಾಮಯ್ಯನವರು ಮತ್ತು ನಮ್ಮ ಸರ್ಕಾರದ ತಟ್ಟೆಗೆ ಬಂದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಉದ್ದಗಲಕ್ಕೂ ಉಗ್ರ ಹೋರಾಟ ಮಾಡತಕ್ಕಂಥ ಒಂದು ವ್ಯವಸ್ಥೆ ಕೂಡ ನಮ್ಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.